Hi friends, welcome to H C R G K quiz channel. Most important question and answers ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇನ್ನೊಂದು ಮಾತು, ಇಲ್ಲಿ ಕನ್ನಡಿಗರನ್ನು ಕನ್ನಡಿಗರೇ ಬೆಳೆಸಬೇಕು ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ five hundred likes and only hundred comments accept ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕ್ವಶನ್ಸ್ ನೋಡೋಣ.
ಪ್ರಶ್ನೆ ಸಂಖ್ಯೆ ಒಂದು, ಮಕ್ಕಳು ಯಾವ ವಯಸ್ಸಿನಲ್ಲಿ ಹಂತದಲ್ಲಿ ಸುಳ್ಳನ್ನು ಹೇಳಲು ಪ್ರಾರಂಭಿಸುತ್ತಾರೆ? ಇದಕ್ಕೆ ಆಪ್ಷನ್ಸ್ ನೋಡಿದರೆ ಫ್ರೆಂಡ್ಸ್, ಆಪ್ಷನ್ ಎ ನಾಲ್ಕು ವರ್ಷ, ಆಪ್ಷನ್ ಬಿ ಮೂರು ವರ್ಷ, ಆಪ್ಷನ್ ಸಿ ಎರಡು ವರ್ಷ, ಆಪ್ಷನ್ ಡಿ ಐದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ವರ್ಷ. ಪ್ರಶ್ನೆ ಸಂಖ್ಯೆ ಎರಡು, ನೀರು ಹಾಕದೆ ಹಾಲು ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ದಪ್ಪ ಆಗುತ್ತಾರೆ, ಆಪ್ಷನ್ ಬಿ ಮುಖಕಾಂತಿ ಹೆಚ್ಚಾಗುತ್ತದೆ, ಆಪ್ಷನ್ ಸಿ ಕೂದಲು ಬೆಳೆಯುತ್ತದೆ, ಆಪ್ಷನ್ ಡಿ ತೆಳ್ಳಗೆ ಆಗುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ದಪ್ಪ ಆಗುತ್ತಾರೆ. ಪ್ರಶ್ನೆ ಸಂಖ್ಯೆ ಮೂರು, ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಶಿವನಿಗೆ ಮೀನು ನೈವೇದ್ಯವಾಗಿ ಸಲ್ಲಿಸುವ ದೇವಸ್ಥಾನ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಎ ಪೂರ್ವ ಗೋದಾವರಿ, option B Vizianagaram, option C Srikakulam, option D Visakhapatnam. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯನಗರಂ. ಪ್ರಶ್ನೆ ಸಂಖ್ಯೆ ನಾಲ್ಕು, ವೇಗವಾಗಿ ಊಟ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಹೊಟ್ಟೆ ತುಂಬುವುದಿಲ್ಲ, ಆಪ್ಷನ್ ಬಿ ದಪ್ಪ ಆಗುತ್ತಾರೆ, ಆಪ್ಷನ್ ಸಿ ಜೀರ್ಣಕ್ರಿಯೆ ಸಮಸ್ಯೆಗಳು, ಆಪ್ಷನ್ ಡಿ ಹೊಟ್ಟೆ ನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಜೀರ್ಣಕ್ರಿಯೆ ಸಮಸ್ಯೆಗಳು. ಪ್ರಶ್ನೆ ಸಂಖ್ಯೆ ಐದು, ಕೂದಲು ಉದುರುವುದನ್ನು ತಡೆಯಲು ಯಾವ ತರಕಾರಿಯನ್ನು ತಿನ್ನಬೇಕು? Option A carrot, option B ಹಾಗಲಕಾಯಿ, option C beetroot, option D ಬೆಂಡೆಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಪ್ರಶ್ನೆ ಸಂಖ್ಯೆ ಆರು. ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಎಲ್ಲ ರೋಗಗಳನ್ನು ಕಡಿಮೆ ಮಾಡುವ ಶಕ್ತಿ ಇದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಪಪ್ಪಾಯಿ ಹಣ್ಣು, option C dragon fruits, option D ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಡ್ರಾಗನ್ ಫ್ರೂಟ್ಸ್. ಪ್ರಶ್ನೆ ಸಂಖ್ಯೆ ಏಳು. ನಿದ್ರೆ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಯಾವ ಎಲೆ ಸೊಪ್ಪುಗಳು ತಿನ್ನಬೇಕು? ಆಪ್ಷನ್ ಎ ಮೆಂತ್ಯ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ರಾಜಗಿರಿ ಸೊಪ್ಪು, ಆಪ್ಷನ್ ಡಿ ಪುಂಡಿ ಪಲ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ಪ್ರಶ್ನೆ ಸಂಖ್ಯೆ ಎಂಟು. ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸಲಾಗುತ್ತದೆ? ಆಪ್ಷನ್ ಎ ಶುಗರ್ ಕಾಯಿಲೆಗೆ, ಆಪ್ಷನ್ ಬಿ ಕೀಲು ನೋವು, option C cancer, option D ಪಾರ್ಶ್ವವಾಯು. ಸರಿಯಾದ ಉತ್ತರ ಆಪ್ಷನ್ ಡಿ ಪಾರ್ಶ್ವವಾಯು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಹೊಟ್ಟೆಯಲ್ಲಿ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಅಥವಾ ಜೀವಿ ಯಾವುದು? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಜಿಗಣೆ, ಆಪ್ಷನ್ ಸಿ ಸೀಗಡಿ, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಆಪ್ಷನ್ ಎ ಏಡಿ. ಪ್ರಶ್ನೆ ಸಂಖ್ಯೆ ಹತ್ತು. ಅದೃಷ್ಟವಂತರು ಹುಟ್ಟುವ ತಿಂಗಳು ಯಾವುದು? Option A December, option B April, option C January, option D July. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ.